ಮೇಡಮ್, ಇನ್ನೊಂದು ಎಂತ ಹೇಳಿದ್ರು ಅಂದರೆ ಅವರು ಬೈಕ್ ಮತ್ತು ವೆಹಿಕಲ್ ಅಥವಾ ಮನೆ ಸೀಸ್ ಮಾಡಿ ಅಂತಲೂ ಹೇಳಿದ್ದಾರೆ ಧರ್ಮಸ್ಥಳ ಸಂಘದವರು ಹತ್ರ.
ಯಾರು ಹೇಳಿರೋದು?
ಅವರೇ, ಎಸ್, ಅವರು PC ಯಾರು ಯಾರು ಇದ್ದಾರಲ್ಲ, ಎಸ್ ಪೊಲೀಸ್ ಅವರು, ಅವರು ಹೇಳಿದ್ದಾರೆ.
ಏನಂತ? ನಿಮ್ಮ ಮನೆ ಮತ್ತು ಬೈಕನ್ನು ಸೀಸ್ ಮಾಡಕ್ಕೆ ಹೇಳಿದ್ರಾ?
ಹಾಂ, ವೆಹಿಕಲ್ ಸೀಸ್ ಮಾಡಿ ಅಂತ ಹೇಳಿದ್ದಾರೆ ಮೇಡಮ್. ಕಟ್ಟಲಿಲ್ಲ ಅಂದರೆ ನೀವು ಅದು ಆಕ್ಷನ್ ತಗೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಅವರು.
ಹೌದಾ?
ಹೌದು ಮೇಡಮ್, ಹೌದು.
ಹಾಂ, ಸಂಘ ದುಡ್ಡು ಕಟ್ಟಿಲ್ಲ ಅಂದರೆ ಬೈಕ್ ಮತ್ತು ಮನೆ ಸೀಸ್ ಮಾಡಿ ಅಂತನಾ?
ಹಾಂ, ಹೌದು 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 ಹೌದು.
ಪೊಲೀಸ್ನವರೇ ಹೇಳಿರುವಂಥದ್ದು ಇದು?
ಹಾಂ, ಪೊಲೀಸವರೇ ಹೇಳಿದ್ದಾರೆ ಮೇಡಮ್.
ಹ್ಞೂ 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 ಪೊಲೀಸ್ನವರು ರೌಡಿಸಮ್ ಮಾಡ್ತಿದ್ದಾರೆ ಇವಾಗ ಜೊತೆ ಸೇರಿಕೊಂಡು, ಸಂಘದವ್ರ ಜೊತೆ ಸೇರಿಕೊಂಡು.
ಹಾಂ, ಹೌದು ಮೇಡಮ್, ಭಾರಿ ಇದೆ. ಹೌದು ಮೇಡಮ್, ಹೌದು.
ಹ್ಞೂ
ಹ್ಞೂ, ನಮ್ಮ ಪರ ಸ್ವಲ್ಪ ಮಾತಾಡಿದ್ದಾರೆ, ಹೆಚ್ಚು ಮಾತಾಡಲಿಲ್ಲ ಅವರು. ಅಂದರೆ ಮೇಲಿಗೆ ಮಾತಾಡ್ತಾರೆ, ಕಡೆಗೆ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಷ್ಟೆ.
ಹ್ಞೂ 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 ಹ್ಞೂ
ಹಾಂ, ಅದೇ ಸರ್ ಮೇಡಮ್, ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ. ಎಂತ ಅವ್ರು ಯಾವ ಥರ ಆ್ಯಕ್ಷನ್ ತಕೊಂತಾರೆ ಮುಂದೆ ಏನಂತ ಗೊತ್ತಾಗ್ತಾ ಇಲ್ಲ. ಯಾವ ಥರ ದೊಡ್ಡ ಫೇಕ್ ID ಮಾಡಿ.
ಸರಿ ಸರಿ, ನೋಡೋಣ.
ಹಾಂ ಹಾಂ,
ಸುಮ್ಮನೆ ಕೂರಲ್ಲ, ಏನಾದರೂ ಕೆಲಸ ಮಾಡ್ತೀವಿ, ನೋಡೋಣ.
ಸರಿ ಮೇಡಮ್, ಸರಿ ಸರಿ.
ಹಲೋ.
ಹಾಂ ಮೇಡಮ್, ಹಾಂ
ಹಾಂ, ನಿಮ್ಮ ಮೇಲೆ FIR ಯಾರು ಮಾಡ್ತಾರಂತೆ?
ಹಾಂ, ಇವರು ಸಂಘದವರು.
ಸಂಘದವರು ನಿಮ್ಮ ಮೇಲೆ ಮತ್ತು ನಿಮ್ಮ ಹೆಂಡತಿಯ ಮೇಲೆ FIR ಮಾಡ್ತಾರಂತ?
ಹಾಂ ಹಾಂ ಹೌದು, ಲಾಯರ್ ಮುಖಾಂತರ PDF ಮಾಡಿ FIR ಮಾಡ್ತೀರಂತ ಹೇಳ್ತಾ ಇದ್ದಾರೆ ಅವರು.
ಯಾರು ಹೇಳಿದ್ದು FIR ಮಾಡ್ತೀವಿ ಅಂತ?
ಅಲ್ಲಿರೋದೊಂದು ಪೊಲೀಸ್ ಅವ್ರು ಹೇಳಿದ್ದು ನಮಗೆ ಹೇಳ್ತಾ ಇರೋದು.
ಪೊಲೀಸ್ನವರು ಅಂದರೆ ಧರ್ಮಸ್ಥಳದ ಸಂಘದವರ ಜೊತೆಗೆ ಸೇರಿ ನಿಮ್ಮ ಮೇಲೆ FIR, ಅಂದರೆ ನೀವು ಕೇಸ್ ಕೊಟ್ಟಿರೋದಕ್ಕೆ, ಕಂಪ್ಲೇಂಟ್ ಮಾಡಿರೋದಕ್ಕೆ ನಿಮ್ಮ ಮೇಲೆ FIR ಮಾಡ್ತೀವಿ ಅಂತ ಪೊಲೀಸ್ನವರು ಹೇಳ್ತಿರೋದಾ?
ಹಾಂ, ಹೌದು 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 ಹೌದು
ಹ್ಞೂ, ಅಂದರೆ ನಿಮ್ಮನ್ನು ಒದ್ದು ಒಳಗೆ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ ಅಲ್ವಾ?
ಹೌದು ಹೌದು, ಹಾಕ್ತೆ ಅಂತ ಹೇಳಿದೆ, ನನ್ನ ಹೆಂಡ್ತಿನ ಒಳಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು.
ಹಾಂ, ಅಂದರೆ ಅವರು ಧರ್ಮಸ್ಥಳ ಸಂಘದ ಕೆಲಸ ಮಾಡ್ತಿದ್ದಾರಂತ ಆಯಿತು ಪೊಲೀಸ್ನವರು.
ಹೌದು ಹೌದು ಮೇಡಮ್, ಹೌದು.
ಹ್ಞೂ, ಅವ್ರ ಕಡೆ ಇದ್ದಾರೆ ಅಂತ.
ನಾವು ಹೌದು ಹೌದು ಹೌದು.
ಹ್ಞೂ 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 ಹ್ಞೂ
ಅವರು ಸಂಘದ ಬುಕ್ ಯಾವ್ದು ತೋರಿಸಿದ್ರು ಅದು ಅವ್ರದ್ದೇ ಸರಿ ಅಂತ ಹೇಳ್ತಾ ಇದ್ದಾರೆ. ನಮ್ಮದು ನಾವು ಹೇಳ್ತಾ ಇರೋದು ಯಾವುದು ಸಹ ಇದು ಮಾಡ್ತಾ ಇಲ್ಲ ಅವರು.
ಯಾರು?
ಅವರೇ ಯಾರು ಪೊಲೀಸಿನವರು.
ಪೊಲೀಸ್ನವರು ಹೇಳ್ತಾ ಇದ್ದಾರೆ
ಹೌದು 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 ಮೇಡಮ್.
ಸಂಘದ ಇದು ಎಲ್ಲ ಸರಿ ಇದೆ ಅಂತ ಹೇಳ್ತಿದ್ದಾರೆ.
ಹಾಂ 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 ಮೇಡಮ್. ಮತ್ತೆ ಇನ್ನೊಂದು, ನಾನೀಗ ಸಂಘದ ಕಾರ್ಯಕರ್ತೆಗೆ ನಾನು ಫೋನ್ ಮಾಡಿದ್ದು,
ಹಾಂ
ಅಂದರೆ ಅವರು ತುಂಬ ಅಂದರೆ ಅದ್ರ ಬಗ್ಗೆನೂ ತುಂಬ ಫೋನ್ ಮಾಡ್ತಾರೆ, ನಂಗೆ ಟಾರ್ಚರ್ ಮಾಡ್ತಿದ್ದಾರೆ ಅಂತ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿ ಸ್ಟೇಷನಲ್ಲೇ ಹೇಳಿದ್ದಾರೆ ಸರ್ ಮೇಡಮ್ ನನಗೆ.
ಹ್ಞೂ ಹಾಂ
ನಾನು ಕಂಪ್ಲೇಂಟ್ ಮಾಡ್ಬೋದು ನಮ್ಮ ಮೇಲೆ, ನಿಮ್ಮ ಗಂಡ ಎಷ್ಟು ಸಲ ಫೋನ್ ಮಾಡಿದ್ದಾರೆ, ನಂಗೆ ಟಾರ್ಚರ್ ಕೊಟ್ಟಿದ್ದಾರೆ, ಬೇಡದೆಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತೀನಿ ನಾನು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು ಮೇಡಮ್ ನಿನ್ನೆ.
ಹ್ಞೂ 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 ನಿಮಗೆ
ಹಾಂ, ಹೌದು ಹೌದು ಮೇಡಮ್, ಹೌದು.
ಹಾಂ, ಹಾಗಾದರೆ ಇವಾಗ ಯಾವ ಸ್ಟೇಷನ್ನವರು ನಿಮ್ಮ ಮೇಲೆ FIR ಮಾಡಬೇಕು ಅಂತ ಸಂಘದವರ ಜೊತೆ ಸೇರಿಕೊಂಡು ಹೇಳ್ತಿರೋದು?
ನನಗೆ. ಹಾಂ, ಬ್ರಹ್ಮಾವರ ಠಾಣೆಯವರು ಮೇಡಮ್.
ಬ್ರಹ್ಮಾವರ ಠಾಣೆ. ಬ್ರಹ್ಮಾವರ ಠಾಣೆದು ಒಂದು ವಿಚಾರ ಅಂದರೆ, ಮೊನ್ನೆ ಒಂದು ಸರಿನೂ ಯಾರು ನೀವೇ ಅಲ್ವ ಹೋಗಿರೋದು ಸಂಜೆವರೆಗೆ ಕೂತಿರೋದು?
ಹೌದು ಹೌದು, ಸಂಜೆ ನಾನೇ ಕೂತಿರೋದು ಮೇಡಮ್.
ನಿಮ್ಮ ಕಂಪ್ಲೇಂಟನ್ನು 10 ಗಂಟೆಯಿಂದ 5 ಗಂಟೆಯವರೆಗೆ ಕಾಯಿಸಿ ನಿಮ್ಮನ್ನೇ ಅಲ್ವಾ ಕೂರಿಸಿದ್ದವರು?
ಹೌದು ಮೇಡಮ್, ಹೌದು ಮೇಡಮ್, ಹೌದು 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 ಹೌದು.
ಹೌದಲ್ವಾ? ಹ್ಞೂ, ಹಾಗೆ.
ನಿಮ್ಮ ಕಂಪ್ಲೇಂಟನ್ನು ತಗೊಳ್ಳಿಕ್ಕೇನೆ 10 ಗಂಟೆಯಿಂದ 5 ಗಂಟೆವರೆಗೆ ಕಾಯಿಸಿ ಬ್ರಹ್ಮಾವರ ಪೊಲೀಸ್ ಸ್ಟೇಷನ್ನವರು.
ಹ್ಞೂ ಹೌದು ಹೌದು
ಆಮೇಲೆ ಇವಾಗ ಪೊಲೀಸ್ ಸ್ಟೇಷನ್ನವರು ನಿಮ್ಮ ಮೇಲೇನೆ FIR ಮಾಡ್ತೀವಿ, ಅವರನ್ನು ಇಬ್ಬರನ್ನು ಗಂಡ ಹೆಂಡತಿಯನ್ನು ಒಳಗಾಕ್ತೀವಿ, ಕೋರ್ಟ್ ಮುಖಾಂತರ ಹೋಗಿ ಅಂತ ಸಂಘದವರ ಜೊತೆ ಸೇರಿಕೊಂಡು ಹೇಳ್ತಿದ್ದಾರೆ ನಿಮಗೆ.
ಹ್ಞೂ ಹೌದು ಹೌದು, ನನಗೆ ಹೇಳ್ತಾ ಇದ್ರು.
ಹೆದರಿಕೆ ಆಗ್ತಿದ್ದಾರೆ.
ಹೌದು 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 ಮೇಡಮ್.
ಪೊಲೀಸ್ನವರು ಮಾಡುವಂಥ ಕೆಲಸ ಇದು ಅಲ್ವಾ?
ಹೌದು ಮೇಡಮ್, ಹೌದು ಹೌದು.
ಹ್ಞೂ ಹ್ಞೂ ಅಂದರೆ ಹಾಗಾದರೆ SKDRPಗೂ ಮತ್ತು ಬ್ರಹ್ಮಾವರ ಸ್ಟೇಷನ್ ಅವರಿಗೂ ಸಂಬಂಧ ಇದೆ, ಲಿಂಕ್ ಇದೆ ಅಂತ ಆಯಿತು.
ಹ್ಞೂ ಹೌದು ಮೇಡಮ್, ಹೌದು ಮೇಡಮ್.
ಹಾಂ. ಹ್ಞೂ.
ಹೀಗೆಲ್ಲ ಮಾಡಿದರೆ ನಾವು ಎಂತ ಮಾಡೋದು? ನಮ್ಮ ಬಡವ್ರ ಮಕ್ಕಳು ನಾವೆಂತ ಮಾಡೋದು? ನಾವು ಸಾಲ ಕಟ್ಟೋದು, ಸಾಲ ವಿಷಯದಂಗೆ ಸಾಲ ಕಟ್ಟೋದಿಲ್ಲ ಅಂತ ಹೇಳ್ತಾ ಇಲ್ಲ. ನಮಗೆ ದಾಖಲೆ ಕೊಡಿ ಅಂತ ಹೇಳ್ತಿದ್ರು ಕಷ್ಟ ಆಗ್ತಿದೆ ಮೇಡಮ್.
ಅಲ್ಲ, ಪಾಪದವರು, ನಾನು ಹೇಳುವಂಥದ್ದು ಏನಂದರೆ, ಪಾಪದವರು ಕಷ್ಟ ಆದರೆ ಕಂಪ್ಲೇಂಟ್ ಕೊಡಕ್ಕೆ ಹೋದರೆ, ಸಂಘದವರ ವಿರುದ್ಧ ಕಂಪ್ಲೇಂಟ್ ಕೊಡಕ್ಕೆ ಹೋದರೆ ಸ್ಟೇಷನ್ನವರು ರಕ್ಷಣೆ ಮಾಡುವಂತಹ ಅಧಿಕಾರಿಗಳೇ ನಿಮ್ಮನ್ನು ಒದ್ದು ಒಳಗಾಗ್ತೀನಿ ಅಂತ ಹೇಳಿದರೆ ಯಾರ ಹತ್ರ ರಕ್ಷಣೆ ಕೇಳಬೇಕು?
ಹಾಂ ಹಾಂ ಹೌದು ಮೇಡಮ್. ಅದೇ ಅದೇ ಮೇಡಮ್, ನಮ್ಮ ಮತ್ತೆ ಅದು ರಿಟರ್ನ್ ಕಂಪ್ಲೇಂಟ್ ಮಾಡಿದ್ದಾರೆ, ಸಂಘದವ್ರು ರಿಟರ್ನ್ ಕಂಪ್ಲೇಂಟ್ ಮಾಡಿದ್ದಾರೆ ನನ್ನ ಮೇಲೆ.
ಅಲ್ಲ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀಯ, ನಿಮ್ಮ ಮೇಲೆ ನಿಮ್ಮನ್ನೇ ಒದ್ದು ಒಳಗಡೆ ಹಾಕಿಸ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು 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 ಮೇಡಮ್.
ಅವರೊಂದು ಹೆಸರು ತಿಳ್ಕೋಬೇಕಾಗುತ್ತೆ. ಯಾಕಂದರೆ ಇಷ್ಟರ ಸಮಯ ಏನಂದರೆ ಪೊಲೀಸ್ನವರ ಮೇಲೆ ಯಾವುದೂ ಕೂಡ ಇದು ಅವರಿಗೆ ಅನ್ಯಾಯ ಮಾಡೋದು ಬೇಡ, ಅವರ ಕೆಲಸ ಹೋಗುವಂಥ ಕೆಲಸವನ್ನು ಮಾಡೋದು ಬೇಡ ಅಂತ ನಾವು ಇದ್ವಿ.
ಹಾಂ ಹೌದು
ತುಂಬ ಕಡೆ ಹೀಗೇನೆ ಆಗ್ತಿದೆ, ಇದ್ವಿ. ಆದರೆ ಇನ್ನು ಎಷ್ಟು ಅಂತ ಕಾಯೋದು?
ಹೌದು
ಇವರು ಎಲ್ಲ ಕಡೆನೂ ಹೀಗೇನೆ ಮಾಡ್ತಾ ಬಂದಿದ್ದಾರೆ. ಪೊಲೀಸ್ನವರೇ ಸಂಘದ ಸದಸ್ಯರ ಮೇಲೆ ಎದುರು ನಿಂತು SKDRP ಅವರ ಪರವಾಗಿ ಮಾತಾಡಿ ಅವರಿಗೆ ಸಂಘದ ಸದಸ್ಯರಿಗೇನೆ ಎದುರಿಸ್ತಾ ಇದ್ದಾರೆ.
ಹೌದು ಹೌದು ಮೇಡಮ್.
ಇವಾಗ ತುಂಬ ಕಡೆ ಮಾಡ್ತಾ ಇದ್ದಾರೆ ಕಂಪ್ಲೇಂಟಲ್ಲಿ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಹೌದು
ನಿಮಗೂ ಕೂಡ ಹೀಗೇನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಕೂಡ ಎದುರಿಸಿ ನಿಮ್ಮನ್ನು ಒಳಗಡೆ ಹಾಕಿಸ್ತೀವಿ, ಲಾಕಪ್ಗೆ ಹಾಕಿಸ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಮಗೆ ನ್ಯಾಯ ಕೇಳುವ ಹಾಗಿಲ್ಲ.
ಹೌದು ಹೌದು
ಏನು ಮಾಡಬೇಕಾದ್ರೆ ಇದಕ್ಕೆ ನಾವೇ ಇನ್ನು ಪೊಲೀಸ್ನವರಿಗೇನೆ ಅವ್ರ ಮೇಲೇ ಕೇಸ್ ಮಾಡಬೇಕಾಗುತ್ತೆ.
ಹಾಂ ಹೌದು ಹೌದು ಮೇಡಮ್. ಇದು ಭಾರಿ ಕಷ್ಟ ಇದೆ ಇಲ್ಲಿ.
ಅವ್ರ ಕೆಲಸ ಹೋದ್ರೆ ಹೋಗಲಿ, ಯಾಕಂದರೆ ಇದೆಲ್ಲ ಸಮಾಜಕ್ಕೆ ತಿಳಿಬೇಕಾಗಿರುವಂಥ ವಿಷಯನೇ.
ಹೌದು ಹೌದು
ಹ್ಞೂ ಬೇಡ ಬೇಡ ಬೇಡ, ಪಾಪ ಅವರ ಹೆಂಡತಿ ಮಕ್ಕಳ ಹೊಟ್ಟೆಗೆ ಹೊಡೆಯೋದು ಬೇಡ ಅಂತ ಸುಮ್ಮನೆ ಕೂತರು.
ಹೌದು ಮೇಡಮ್, ಹೌದು.
ಇವರು ಅನ್ಯಾಯ ಮಾಡ್ತಿದ್ದಾರೆ ಮತ್ತೆ ಮತ್ತೆ ಎಲ್ಲ ಕಡೆ. ಹ್ಞೂ ನೋಡೋಣ, ಅವರು ಯಾರು ಅಂತ ತಿಳ್ಕೊಳ್ಳೋಣ.
ಹಾಂ ಸರಿ ಸರಿ ಮೇಡಮ್, ಸರಿ ಆಯ್ತು ಮೇಡಮ್.
ಹಾಂ, ನೋಡೋಣ, ಮೇಲಧಿಕಾರಿ ಮೇಲೆ, ಮೇಲಧಿಕಾರಿಯಲ್ಲಿ ಕಂಪ್ಲೇಂಟ್ ಮಾಡೋಕ್ಕಾಗುತ್ತೆ ಅವ್ರ ಮೇಲೆ ಕೂಡ. ಸ್ಟೇಷನಲ್ಲಿ ಪೊಲೀಸ್ನವ್ರಿಗೂ ಕೂಡ ದಬ್ಬಾಳಿಕೆ ಮಾಡಿದರೆ ಅವ್ರಿಗಿಂತ ಮೇಲಧಿಕಾರಿಗಳು ಇದ್ದಾರೆ.
ಹಾಂ ಹೌದು ಹೌದು ಮೇಡಮ್. ನಮ್ಗೆ ಈ ಥರ ಅಂದರೆ ಸ್ಟೇಷನಿಗೆ ಹೋದರೆ ಕಷ್ಟ ಆದರೆ ಹೀಗೆಲ್ಲ ಮಾತಾಡಿದರೆ ನಮಗೂ ಸಹ ಇದಾಗ್ತದೆ ಮೇಡಮ್, ಭಯ ಆಗ್ತದೆ.
ಹಾಂ, ಅವ್ರ ಹತ್ರ ದೂರು ಕೊಡೋಕ್ಕಾಗುತ್ತೆ ಅವ್ರಿಗೆ.
ಈ ಥರ ನಾವು ಆ ನ್ಯಾಯ ಕೇಳಲಿಕ್ಕಂತ ಹೋದರೆ ಈ ಥರ ಸ್ಟೇಷನಲ್ಲಿ ಭಯ ಪಡಿಸಿದ್ರೆ ನಾವೆಂತ ಮಾಡೋದು ಮೇಡಮ್?
ಹ್ಞೂ ಅವರೊಂದು ಎಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ ಯಾರ ಹತ್ರನಾದ್ರೂ, ಯಾರು ಅವ್ರು ಏನು ಎತ್ತ ಅಂತ ನೋಡೋಣ, ಏನಾದರೂ ಮಾಡೋಕ್ಕಾಗುತ್ತೆ ನೋಡೋಣ.
ಹ್ಞೂ ಹಾಂ
ಹಾಂ,
ಸರಿ ಮೇಡಮ್, ಸರಿ ಆಯ್ತು ಮೇಡಮ್, ಸರಿ ಸರಿ.
ಸರಿ ಸರಿ ಸರಿ.